ಯಾಕಮ್ಮ ಕರೆದ್ರಲ್ಲ?
ರುಕ್ಮಿಣಿಯ ದೇವಸ್ಥಾನ ಕಡೆ ಕರ್ಕೊಂಡು ಹೋಗು ಅಂತ ಹೇಳೋದನ್ಬಿಟ್ಟು ಕರ್ದೆ.
ನೀವೇ ಹೋಗ್ಬಿಟ್ಟು ಬಂದಿರ ಆಗ್ತಿತ್ತಲ್ವಮ್ಮ? ಅಪ್ಪ ನೀವಿಬ್ರು ಹೋಗ್ಬಿಟ್ಟು ಬಂದಿರ ಆಗ್ತಿತ್ತು.
ನಾವೇನು ಹೋಗ್ದೇನೆ ಇದ್ದವ, ನಿನ್ ಕಡೆ ಹೇಳ್ಸ್ಕೊಂಡವ. ಹೊಸ್ದಾಗಿ ಮದುವೆ ಆಗಿದೆಯಲ್ಲ, ಅದಕ್ಕೆ ಕರ್ಕೊಂಡು ಹೋಗು. ಯಾವ ದೇವಸ್ಥಾನಗಳನ್ನ ತೋರಿಸ್ಕೊಂಡು ಪರ್ಸ್ಕೊಂಡು ಬರ್ಬೇಕು ನೀನು. ಏನು ಮನೇಲೆ ಕುತ್ಕೊಂಡಿಯ ನೀನು? ರಜಾ ಕೊಟ್ಟರೆ ತಾನೇ ಮನೇಲಿ ಏನೋ ಕಂಪ್ಯೂಟರ್ ಇಟ್ಕೊಂಡು ಇಟ್ಕೊಂಡು ಕೂತ್ಕೊತಿದ್ದಿಲ್ಲ. ಹೋಗು, ಎಷ್ಟೊತ್ತದದು ಕೂಡಲು ಹೋಗ್ಬಿಟ್ಟು ಬರೋಗು. 1-2 ಗಂಟೆ ಟೈಮ್ ಆಯ್ತದೆ. ಕೂತಿರೋದು ಮಾಮೂಲಿ ಇದ್ದೇ ಇರ್ತತಾನೆ.
ಅಂತೂ ಹೇಳೋದು ಮಾತೇನು ಬಿಡಲ್ಲ, ನಾನು ಹ್ಞೂ ಅನ್ಲೇಬೇಕು. ಸರಿ ಬಿಡಮ್ಮ.
ರುಕ್ಮಿಣಿಗೂ ಹೇಳಿವ್ನಿ ರೆಡಿ ಆಗು ಅಂತ, ರೆಡಿ ಆಗ್ಬಿಡ್ತಾಳೆ. ಹೋಗು ನೀನು ರೆಡಿ ಆಗು.
ಪ್ರಸಪಾದಿಯಮ್ಮ. ಸರಿ ಬಿಡಿಯಮ್ಮ, ಹೋಗಿ ಬರ್ತೀವಿ.
ರುಕ್ಮಿಣಿ ಏನು ಮಾಡ್ತಿದ್ದಾಳು?
ಹ್ಞೂ, ಅಲ್ಲೇ ಡ್ಯೂಟಿ ಮಾಡ್ತಾವ್ರೆ ಅಮ್ಮ.
ಒಬ್ಬನ ಕೈಲೇ ಕಂಪ್ಯೂಟರ್ ಅಂತಿದೆ, ಈಗ ಅವಳ ಕೈಗೂ ಕಂಪ್ಯೂಟರ್ ಕೊಟ್ಬಿಟ್ಟ.
ಹೇಳಿ ನನ್ನ ತಪ್ಪೇನಿಲ್ಲ, ಎಲ್ಲ ಅವ್ರ ಕೆಲಸನ ಅವ್ರು ಮಾಡ್ತಿದ್ದಾರೆ ಅಷ್ಟೇ. ಕೆಲಸ ಏನು ಮಾಡ್ಸ್ಕೊತಿಲ್ಲಮ್ಮ.
ಅಂದ್ರಪ್ಪ ಏನೋ ಒಂದು ಮಾಡಿ. ರುಕ್ಮಿಣಿ ರುಕ್ಮಿಣಿ ರುಕ್ಮಿಣಿ. ಹಾ ಹೇಳಿ ಅತ್ತೆ. ಅದೇ ರುಕ್ಮಿಣಿ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸ್ಕೊ ಬಂದ್ಬಿಡಿ. ಇವಾಗಲೂ ಸಂಜೆಗೆ ಹೋತೆ ನೀವು ಪೂಜೆ ಮಾಡ್ಸ್ಕೊ ಬನ್ನಿ, ನಿಮ್ಗೆ ಎಷ್ಟಾಗ ಟೈಮ್ ಆಯ್ತದೆ ಆಗ ಮಾಡ್ಸ್ಕೊ ಬನ್ನಿ, ಮತ್ತೆ ಹಂಗೆ ಇರಬೇಡಿ. ಸರಿ ಅತ್ತೆ, ಒಂದು ಹಾಫ್ ಅನ್ ಅವರ್ ಕೆಲಸ ಆಗುತ್ತೆ, ಮಾಡಿಬಿಟ್ಟು ಆಮೇಲೆ ಪ್ರಸಪ್ಪಾಗ ಹೋಗ್ತೀವಿ. ಕಣವ ನೋಡ ನೋಡು ಸರಿ ನೋಡು, ನನ್ನ ಸೊಸೆ ಹೇಳ್ದಕ್ಷಣ ಹಾಂ ಹ್ಞೂ ಪಟ್ ಪಿಟ್ ಅನ್ನಿಲ್ಲ, ಹ್ಞೂ ಅಂತ ಒಪ್ಕೊಂಡ್ಲು. ನಿನ್ನೆ ಏನಾದ್ರು ಒಪ್ಪಿಸ್ಬೇಕು ಅಂದ್ರೆ ಅಯ್ಯೋ ಇಲ್ಲಿರೋ ಕತೆಗಳನ್ನೆಲ್ಲ ಹೇಳ್ಬೇಕು. ಹೇಳಿ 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 ನನಗೂ ಸಾಕಾಗೋಯ್ತದೆ. ಅಂತೂ ಒಪ್ಕೊಳ್ಳೋ ಬುದ್ಧಿನೇ ಇಲ್ಲ.
ಏನಮ್ಮ ಸೊಸೆ ಬಂದಮೇಲೆ ಬರೀ ಸೊಸೆನೇ ಹೊಗಳ್ತಾ ಇದ್ದೀರಲ್ಲ?
ಕಣಪ್ಪ ಹೇಳ್ತಾ ಇರೋದು.
ಪರವಾಗಿಲ್ಲ ಬಿಡಿ.
ನಾಷ್ಟ ಮಾಡಿದ್ರಿ ತಾನೇ? ಮಾಡ್ದು ಅತ್ತೆ, ನಾಷ್ಟ ಮಾಡಿದ್ದೀನಿ. ನೀವು? ನಾನು ಈಗ ಮಾಡಬೇಕು.
ಅಮ್ಮ ಟೈಮ್ ಕರೆಕ್ಟಾಗಿ ಊಟ ಮಾಡಿ, ಆಮೇಲೆ ಮಾತ್ರೆಗಳೆಲ್ಲ ತಗೊಳ್ಳಿ ಅಂತ ಎಷ್ಟು ಹೇಳಿದ್ರು ನೀವು ಕೇಳೋದೇ ಇಲ್ವಲ್ಲ. ಇನ್ನೂ ಏನು ಮಾಡ್ತಾ ಇದ್ದೀರಾ? ತಿಂಡಿ ಮಾಡಿ ಹೊಸಿ ಹೊತ್ತಾಯ್ತಾ? ನಾವು ಊಟ ಮಾಡೋ ಟೈಮೇ ಆಗಿದೆ, ನೀವಿನ್ನೂ ತಿಂಡಿ ತಿಂದಿಲ್ಲ.
ಹೋಗಿ ಅತ್ತೆ, ತಿಂಡಿ ಹಾಕೊಂಡು ಬರ್ಲಾ? ಯಾಕತ್ತೆ ನಿಮ್ಮ ಕೆಲಸ ನೀವು ಮಾಡೋಗ, ನಾನು ಹಾಕೊಂಡು ತಿಂತೀನಂತೆ. ಅದಕ್ಕೆ ತಡ ದೇವಸ್ಥಾನ ಕಡೆ ಹೋಗಿ ಬರ್ಲಿ ಹೇಳೋದು ಅನ್ಬಿಟ್ಟು ಸೂರಿ ಕರೆದೆ. ಸರಿ ಅತ್ತೆ, ನೀವು ಬನ್ನಿ ಅತ್ತೆ, ನೀವು ಬಂದರೆ ಚೆನ್ನಾಗಿರುತ್ತೆ. ಮಾವ ನೀವು ಎಲ್ಲ ಬಂದರೆ ನಾವು ಒಂದ್ಸತಿ ಏನು ಮಾಡಕ್ಕೆ, ನಾವು ಬೇಕಾದಾಗ ಇನ್ನೊಂದ್ಸತಿ ಹೋಯ್ತೀವಂತೆ. ನೀವು ಗಂಡ ಹೆಂಡ್ತೀರಿ ಹೋಗ್ಬಿಟ್ಟು ಬನ್ನಿ ಹೋಗಿ.
ನಾನು ಹೇಳಿಲ್ವಮ್ಮ ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ, ಇಲ್ಲಾಂದ್ರೆ ನೀವೇ ಹೋಗಿ ಬಂದಿದ್ರು ಚೆನ್ನಾಗಿರ್ತಿತ್ತು.
ಸೂರಿ ಹೇಳೋದ್ ಕೆಲಸ ಮಾಡಪ್ಪ.
ಸರಿ ಬಿಡಮ್ಮ. ರುಕ್ಮಿಣಿ ಅವರೇ, ರುಕ್ಮಿಣಿ ಅವರೇ,
ಏನ್ರಿ?
ತುಂಬ ಹುಡ್ತಾ ಇದ್ದೀನಿ ನಾನು, ಗ್ರೀನ್ ಸೆಲೆಟ ಸಿಗ್ತಾನೆ ಇಲ್ಲ. ಅವಳನ್ನ ಹುಡ್ತಾ ಇದ್ದೀನಿ, ಅಮ್ಮನ ಕೇಳ್ತಾ ಇದ್ದೀನಿ, ಎಲ್ಲೂ ಸಿಗ್ತಾನೆ ಇಲ್ಲ. ಅದಕ್ಕೆಲ್ಲಾದ್ರೂ ನಿಮ್ಗೇನಾದ್ರೂ ಗೊತ್ತಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ.
ಕಬೋರ್ಡಲ್ಲಿ ಇದೆ ನೋಡಿ, ರೂಮಲ್ಲಿ ಕಬೋರ್ಡ್ ಇದೆಯಲ್ಲ ಅದರಲ್ಲಿ ಇದೆ. ನಾನೇ ಐಸ್ ಕ್ರೀಮ್ ಮಾಡಿ ಇಟ್ಟಿದ್ದೀನಿ.
ರುಕ್ಮಿಣಿ ಅವರೇ, ತುಂಬ ನೋಡಿದೆ, ಯಾಕೋ ನಂಗೆ ಕಾಣಿಸ್ಲಿಲ್ಲ. ಇನ್ನೂ ಸ್ವಲ್ಪ ಎತ್ತು ಕೊಡ್ತೀರಾ ಸರಟು?
ಬರ್ತೀನಿ, ಒಂದು ನಿಮಿಷ ಬರ್ತೀನಿ.
ಇನ್ನೂ ರೆಡಿನೇ ಆಗಿಲ್ವಾ? ನಾನು ಆಗಲೇ ರೆಡಿ ಆಗ್ತಾವ್ರೆ ಅಂತ ನಾನು ಅರ್ಜೆಂಟ್ ಮಾಡ್ತಾ ಇದ್ದೀನಿ.
ಓಲೆಗಳೆಲ್ಲ ತುಂಬ ಹುಡುಕ್ತಾ ಇದ್ದೀನಿ, ನನಗೂ ಯಾಕೋ ಸರಿಯಾಗಿ ಸಿಗ್ತಾ ಇಲ್ಲ. ನಾನು ನೀವು ಆವಾಗಲೇ ಪ್ರೆಸ್ಅಪ್ ಆಗದೆ ರೆಡಿಯಾಗಿ ಬಂದೆ. ಇನ್ನೇನಂದ್ರೆ ಸ್ವಲ್ಪ ಮೇಕಪ್ ಮಾಡ್ಕೊಬಿಟ್ರೆ ಮುಗೀತು.
ಎಲ್ಲ ರೆಡಿ ಆಗಿಬಿಟ್ಟಿದ್ದೀರಿ ಅಂದ್ಕೊಂಡೆ.
ನಾನು ಬೇಗ ರೆಡಿ ಆಗ್ತೀನಿ, 5 ನಿಮಿಷ ಸಾಕು ನನಗೆ.
ಈ ಬೇಗ ಬೇಗ ರೆಡಿಯಾಗಿ ನನಗೆ ಗ್ರೀನ್ ಸೆಲೆಕ್ಟ್ ಕೊಟ್ಬಿಡಿ.
ನಾನು ಇವಾಗ ಕೊಡ್ತೀನಿ, 2 ನಿಮಿಷ ಬಂದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಇಷ್ಟ ಆಯಿತು ನನಗೆ.
ಹೌದು, ಈ ದೇವಸ್ಥಾನ ಕಂಡ್ರೆ ನನಗೆ ತುಂಬ ಇಷ್ಟ. ನನಗೆ ಏನಾದರೂ ನೆಮ್ಮದಿ ಬೇಕು ಅಂದಾಗ ನಾನು ಈ ದೇವಸ್ಥಾನಕ್ಕೆ ಬಂದ್ಬಿಡ್ತೀನಿ. ನಿಜವಾಗ್ಲೂ ನನಗೊಂಥರ ಸಮಾಧಾನ ಆಗುತ್ತೆ.
ನೀವು ಹೇಳೋದು ಇಲ್ಲಿ ಬಂದರೆ ಏನೋ ಒಂಥರ ಚೇಂಜ್ ಆಗಿರ್ತದೆ ಮನಸ್ಸು ಅಲ್ವಾ? ಸಖತ್ತಾಗಿ ಚೆನ್ನಾಗಿದೆ. ಇಲ್ಲಿ ಚಿಕ್ಕದ್ರಿಂದ ಬರ್ತಾ ಇರ್ತೀರಾ?
ಚಿಕ್ಕದ್ರಿಂದ ಇದ್ದಾಗಲೂ ಅಮ್ಮ ನನಗೆ ಇಲ್ಲಿಗೆ ಜಾಸ್ತಿ ಕರ್ಕೊಂಡು ಬಂದಿರೋದು. ಬೇರೆ ದೇವಸ್ಥಾನಕ್ಕಿಂತ ಹೆಚ್ಚಾಗಿ ಇಲ್ಲಿಗೆ ಜಾಸ್ತಿ ಕರ್ಕೊಂಡು ಬರ್ತಾ ಇದ್ರಲ್ಲ, ಹಾಗಾಗಿ ನನಗೂ ತುಂಬ ಇಷ್ಟ ಆಯಿತು. ನಾನು ಅದನ್ನೇ ಕಂಟಿನ್ಯೂ ಮಾಡಿದೆ. ನನಗೆ ಇಷ್ಟವಾದ ಜಾಗ ಅಂದರೆ ಇದೆಯಾ.
ನನಗೂ ಕೂಡ ತುಂಬಾ ಇಷ್ಟ ಆಗಿದೆ ಇದು.
ಯಾಕೋ ಪೂಜಾರಪ್ಪರು ಬರಬೇಕಾಗಿತ್ತು, ಇವತ್ತು ಇನ್ನೂ ಬಂದಿಲ್ವಲ್ಲ?
ಆಗಿಲ್ಲ ಬಿಡಿ, ಸ್ವಲ್ಪ ಲೇಟಾಗಿ ಬರಲಿ, ನಾವು ಕುತ್ಕೊಂಡು ಇದೆಲ್ಲ ನೋಡ್ದಂಗೆ ಆಗುತ್ತೆ ಅಲ್ವಾ?
ನೀವು ಹೇಳೋದು ಸರಿನೇ.
ಜನ ಎಲ್ಲ ಜಾಸ್ತಿ ಏನು ಬರೋದಿಲ್ವಾ?
ಬರ್ತಾರೆ, ಅಂದರೆ ನಾವು ಸ್ವಲ್ಪ ಲೇಟಾಗಿರೋದ್ರಿಂದ ಅವ್ರು ಇನ್ನೂ ಬಂದಿಲ್ಲ. ಬೆಳಿಗ್ಗೆ ಸಂಜೆ ಜಾಸ್ತಿ ಜನರು ಬರ್ತಾರೆ, ಯಾಕೆಂದರೆ ಪೂಜಾರಪ್ಪವರೆಲ್ಲ ಇರಬೇಕಲ್ಲ ಪೂಜೆ ಮಾಡಬೇಕಾದ್ರೆ. ಈಗ ನೋಡಿ, ನಾವು ಸ್ವಲ್ಪ ಬೇಗನೆ ಬಂದಿದ್ವಿ, ಇನ್ನೂ ಪೂಜಾರಪ್ಪವ್ರ ಟೈಮ್ ಬಂದಿಲ್ಲ, ಅಥವಾ ಅವ್ರು ಇನ್ನೂ ಬಂದಿಲ್ಲ. ಆ ಥರ ಜನಗಳು ಏನು ಅಂದರೆ ಪೂಜಾರಪ್ಪವ್ರು ಬರೋ ಟೈಮಿಗೆ ಬರ್ತಾರೆ.
ಇಲ್ಲೇ ಓಡಾಡಿದ್ದೀನಿ, ಇಲ್ಲೇ ಮಾಡಿದ್ದೀನಿ ಅಂದ್ರೆ ನನಗೆ ದೇವಸ್ಥಾನನೇ ಗೊತ್ತಿಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. ಮಗ.
ಹೇಳಿ ಅಜ್ಜಿ.
ಪೂಜಾರಪ್ಪರು ಬಂದಿಲ್ವಪ್ಪ ಇನ್ನುವೇ?
ಇಲ್ಲ ಅಜ್ಜಿ, ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಬರ್ಬೋದು ಅನಿಸುತ್ತೆ.
ಹೊಸ ಮದ್ವೆ ಇಕ್ಳು ಅನ್ನಂಗದೆ, ಜೋಡಿ ಅಂತೂ ಸೂಪರ್ ಆಗದೆ.
Thank you ಅಜ್ಜಿ.
ಈ ಊರಲ್ಲಿ ನೋಡಿಲ್ವಲ್ಲ ನಿಮ್ನ, ಯಾರ ಮನೆಯವರು ನೀವು?
ಹೌದು ಅಜ್ಜಿ, ನಾವು ಈ ಊರವರಲ್ಲ.
ಅದಕ್ಕೆ ನಾನು ಎಲ್ಲೂ ನೋಡಿಲ್ಲ ನಿಮ್ನ, ಅದ್ಕಂಗ ಅಂದೆ. ಏನು ಏನ್ ನೋಡ ಚೆನ್ನಾಗದೆ ಕಣಪ್ಪ. ಚೆನ್ನಾಗಿದೆಯಾ ಮಗ? ಹೌದು ಅಜ್ಜಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಮೈಕ್ಳುಗಳು ಏನ್ ಮಾತಾಡ್ಸಕ್ಕೆ ಸಾಯ್ತವೆ, ಏನ್ ಚೆನ್ನಾಗಿ ಮಾತಾಡೋದು, ಮುತ್ಸುರ್ದಾಗ ಮಾತಾಡ್ತದಲ್ಲ ಬಿಡಪ್ಪ. ಒಳ್ಳೆಯ ಎಡ್ತಿನೇ ಪಡ್ಕೊಂಡಿದೀಯ. ಮಕ್ಳಿಲ್ವಪ್ಪ? ಇವಾಗ ಮದ್ವೆ ಇರೋದು ಅಜ್ಜಿ?
ಅಜ್ಜಿ, ನಾವು ಸ್ವಲ್ಪ ದಿನದ ಮದುವೆಗಿರೋದು.
ಸ್ವಲ್ಪ ಮದ್ವೆ ಇರೋದ? ದೇವಸ್ಥಾನ ಬಂದಿದ್ದೀರಿ, ಒಳ್ಳೇದಾಯ್ತದೆ ಕತೆ. ವರ್ಷ ತುಂಬಷ್ಟೊಳಗಡೆ ಮಕ್ಳಾಯ್ತವೆ ಕತೆ ನಿಮ್ಗೆ, ಒಳ್ಳೇದಾಗ್ಲಿ. ಬಿಡೋರು ಪೂಜಾರಪ್ಪರು ಯಾಕೆ ಕಣೆ ಇವತ್ತು ಬಂದಿಲ್ವಲ್ಲ, ಯಾಕೆ ಇವತ್ತು ಜನ ಕಮ್ಮಿ, ಅದಕ್ಕೆಲ್ಲ ಹುಸಿ ಹೊತ್ತಾಗ ಬರೋದು ಅನ್ಬಿಟ್ಟು ಬಂದವ್ರೆ. ಬಾಗಿಲು ತೆಗ್ದವ್ರಲ್ಲಪ್ಪ.
ಅಜ್ಜಿ, ನಾವು ಬಂದ್ವಲ್ಲ ಆವಾಗಲಿಂದಲೂ ಹಿಂಗೇನೆ, ಬಾಗಿಲು ಓಪನ್ ಆಗೇ ಇದೆ, ಅಂದರೆ ಯಾರೂ ಬಂದಿಲ್ಲ.
ತೊಳೆದ್ಬಿಟ್ಟು ಹೋಗೋರೆ ಕಣಪ್ಪ, ಆರ್ಲಿ ಅನ್ಬಿಟ್ಟು ತೊಳೆದ್ಬಿಟ್ಟು ಹೋಗೋರೆ. ಮದುವೆ ಐಕ್ಳುಗಳಂತೂ ಒಳ್ಳೆ ಚೆನ್ನಾಗವೆ ಅಲ್ಲ. ಗಂಡು ಒಂಚೂರು ಕರಗಿದ್ರು ಏನು ಲಕ್ಷಣಕ್ಕಿದಾನ, ಒಳ್ಳೆ ಚೆನ್ನಾಗನ ಬಿಡು. ದೊಡ್ಡವ್ರ ಮಗನೇ ಕಂಡ್ಬಿಡು ಅವನು. ನೋಡಿದ್ರೆ ಶ್ರೀಮಂತರ ಮಗನಂಗ ಅವನೇ. ಅಲ್ಲ, ಹೆಣ್ಣು ಏನು ಚೆನ್ನಾಗಿರೋದು, ಏನು ಲಕ್ಷಣವಂತೆ. ಹಾಂ, ಹೆಣ್ಣು ಹಿಂಗಿರ್ಬೇಕು. ಏನು ದಂತದ ಗೊಂಬೆ ಹೆಂಗದಲ್ಲ, ದಂತದ ಗೊಂಬೆ ಹೆಂಗೆ. ಹಾಂ, ಏನು ಚೆನ್ನಾಗಿ ಹೂ ಮಾಡ್ಕೊಂಡು ಕಿವಿ ಕಾಲೇಜ್ ಜುಮ್ಕಿ ಇಕ್ಕೊಂಡು, ಹಾಂ, ನೀವು ದೊಡ್ಡವ್ರ ಮನೆ ಹಂಗೆ ಕಾಣ್ತವೆ. ಏನು ಓದಿ ಬರ್ದಿರೋವಂಗೆ ಅವೇ ಹೆಣ್ಣು ನೋಡಿದ್ರೆ. ಇಷ್ಟು ಮಟ್ಕ ಸೀರೆ ಉಟ್ಕೊಂಡು ಹೆಂಗೆ ಕಂಡವು. ಹಾಂ, ಏನು ನಮ್ಮ ಊರಲ್ಲಿ ಒಂದು ಹಬ್ಬ ಒಂದು ಜಾತ್ರೆ ಆಗ್ಬಿಟ್ರೆ ಸಿಗಿಸ್ಕೊತಾವಲ್ಲ, ಆ ಪ್ಯಾಂಟ್ನ ಹಂಗಿರೋ ಹಂಗೆ ಸಿಗಿಸ್ಕೊಂಡು ನಿಂತಿರ್ತವೆ. ಒಳ್ಳೆ ಯಾಕೆ ಬೇಡವಾ ನೋಡು, ಇವ್ರು ನೋಡಿ ಕಲ್ತ್ಕೋಬೇಕು ಹೆಂಗಿದ್ದರು. ಈ ಜೋಡಿ ನೋಡಿ ನನಗೆ ಆಸರಾಗೋಯ್ತು. ಉಂಡಂತೂ ಇವು ಕಪ್ಪು ಭಾರಿ ಲಕ್ಷಣ ಅಂತ ಬಿಡು. ಏ ಭಾರಿ ಚೆನ್ನಾಗವನೆ ಕತೆ. ಒಳ್ಳೆ ಕಣ್ಣು ಮುಗು ನೇರವಾಗಿ ಇನ್ನೆಲ್ಲ ಹಾಕೋನೆ ಚೈನು ಪೈನೆಲ್ಲನೂ. ರೀ, ಡೋರ್ ಓಪನ್ ಮಾಡಿಟ್ಟಿದಾರಲ್ಲ, ಯಾರಾದ್ರೂ ಬರಲ್ವಾ? ಆ ಕಡೆ ನಮ್ಮ ಕಡೆ ಎಲ್ಲ ಒಂದು ಸ್ವಲ್ಪ ಯಾವ ಮಾರಿದ್ರೆ ಏನಾದ್ರು ಎತ್ಕೊಂಡು ಹೋಗ್ಬಿಡ್ತಾರೆ ಕಳ್ಳರುಗಳೆಲ್ಲ. ದೇವಸ್ಥಾನದಲ್ಲಿ ಬಾಗಿಲು ಓಪನ್ ಮಾಡಿಟ್ಟಿದ್ದಾರೆ, ಒಬ್ರು ಇಲ್ಲ ಅವಾಗ್ಲಿಂದ. ಏನೂ ಆಗಲ್ಲ ಅಲ್ವಾ?
ರುಕ್ಮಿಣಿ ಅವರೇ, ಆ ಥರ ಎಲ್ಲ ದೇವಸ್ಥಾನಗಳಲ್ಲಿ ಬಾಗಿಲು ಓಪನ್ ಇದ್ರೂ ಯಾರು ಅಷ್ಟು ಧೈರ್ಯ ಮಾಡಲ್ಲ. ಅದು ಮೊದಲು ದೇವಸ್ಥಾನ ಅಲ್ವಾ, ಎಲ್ಲರಿಗೂ ಭಯ ಇರುತ್ತೆ. ಆ ಥರ ಯಾರೂ ಮಾಡಲ್ಲ, ಆ ಥರ ಯಾರೂ ಹೋಗೋದೂ ಇಲ್ಲ, ಪ್ರಯತ್ನನೂ ಪಡೋದಿಲ್ಲ.
ಅಜ್ಜಿ ಹೇಳ್ ಮಗ. ಅಜ್ಜಿ, ಇಲ್ಲಿ ದೊಡ್ಡದಾಗಿ ಫಂಕ್ಷನ್ ಎಲ್ಲ ಮಾಡ್ತಾರ ಅಜ್ಜಿ. ರವ ಜಾತ್ರೆ ಹೊತ್ತು ಬಂದ್ಬಿಟ್ರೆ ವಾ ಒಸಿ ಚಂದ ಅಲ್ಲ, ಭಾರಿ ಚೆನ್ನಾಗಿರ್ತದೆ. ಒಸಿ ಚೆನ್ನಾಗಿದ್ದದ ಜಾತ್ರೆ ಹೊತ್ತು ಬಂದ್ಬಿಟ್ರೆ ಊಟ ಗೀಟ ಎಲ್ಲ ನಡೀತದೆ. ಹೌದಾ ಅಜ್ಜಿ? ಯಾವ ಟೈಮಲ್ಲಿ ಅಂತ ಗೊತ್ತಾ ಅಜ್ಜಿ? ಬ್ಯಾಸ್ಗೆ ಟೈಮ್ ಬೀಳ್ತದೆ ಕಣ್ ಮಗ. ಅದು ಮಳೆ ಟೈಮ್ ಬೀಳಕ್ಕಿದ ಬ್ಯಾಸ್ಗೆ ಟೈಮ್ ಬೀಳ್ತದೆ. ಈ ಶಿವರಾತ್ರಿ ಹಬ್ಬ ಬರ್ತದಲ್ಲ, ಆ ಟೈಮ್ ಬೀಳ್ಬೋದು ಮಗ. ಪರ ಭಾರಿ ಚೆನ್ನಾಗಿರ್ತದೆ ಕಣ್ ಮಗ. ಬನ್ನಿ ಆಗ ಜನಗಳೆಲ್ಲ ನೋಡ್ಕೊಂಡು ಹೋಗ್ಬೋದು. ಆಮೇಲೆ ಏನು ಬೇಕು ಎಲ್ಲ ಇಲ್ಲೆಲ್ಲ ಜಾತ್ರೆ ಕಟ್ಬಿಡ್ತಾರೆ. ಈ ಗೊಂಬೆಗಳು, ಹಣ್ಣು ಕಾಯಿ ಪ್ರತಿಯೊಂದು ಓಟ್ಲು ಗಿಡ್ಲು ಎಲ್ಲಾನು ಮುಡ್ಬಿಡ್ತಾರೆ ಕಣ್ಮಗ. ಭಾರಿ ಚೆನ್ನಾಗಿರ್ತದೆ, ಒಸಿ ಚೆನ್ನಾಗಿರಕ್ಕಿರ ಮಾತ್ರ. ಹ್ಞೂ ಹೌದಾ ಅಜ್ಜಿ?
ನಾನು ತುಂಬ ಸಲ ಬಂದಿದ್ದೀನಿ, ಆದರೆ ಜಾತ್ರೆ ಟೈಮ್ ಬಂದಿಲ್ಲ ಅಜ್ಜಿ.
ಏನಪ್ಪ ಇರ್ತೀಯ, ಅವಳೆ ಕರ್ಕೊಂಡು ಬಾ ಜಾತ್ರೆ ಟೈಮ್ಗೆ, ಅವಳೆ ಚೆನ್ನಾಗಿರ್ತದೆ.
ಖಂಡಿತ ಬರ್ತೀನಿ ಅಜ್ಜಿ ಈ ಸಲ.
ತುಂಬಾ ಚೆನ್ನಾಗಿದೆ ಅಜ್ಜಿ ಇಲ್ಲೆಲ್ಲ, ತುಂಬಾ ಇಷ್ಟ ಆಯ್ತು. ಕನವ ಚೆನ್ನಾಗಿರ್ತದೆ. ಪೂಜಾರಪ್ಪ ಯಾಕೋ ಇಷ್ಟೊತ್ತು ಬರ್ಬೇಕಾಯ್ತಲ್ಲ, ಯಾಕೋ ಬರ್ನಿಲ್ವಲ್ಲ? ಫೋನ್ಗೆ ನಂಬರ್ ಇದ್ರೆ ಫೋನಾರ ಮಾಡ್ಬೇಕಿತ್ತು ಕಣಪ್ಪ ನೀವು.
ನಂಬರ್ ಇಲ್ಲ ಅಜ್ಜಿ.
ಬೋರ್ ಅನ್ನೋದಲ್ಲ, ಬೋರ್ ಅಂತ ಒಂದು ಬೋರ್ಡ್ ಅದೇ, ಬೋರ್ಡ್ ಬರ್ದಿರ್ತಾರೆ ಕಣಪ್ಪ. ನಾನು ಯಾವ ಎಷ್ಟೋ ಸಲ ಬಂದಾಗ ಹಿಂಗೆ ಪಾಪ ಬೇರೆಯವರಿಂದ ಬಂದು ಕಾಯ್ಕೊಂಡು ಕೂತ್ಕೊಳ್ಳೋರು, ನಂಬರ್ ತಗೊಂಡು ತಗೊಂಡು ಫೋನ್ ಮಾಡೋರು, ತಿಳ್ಕೊಳ್ಳೋರು, ಹೇಳೋರು, ಇಷ್ಟೊತ್ತು ಹೋಗ್ತೀವಿ ಅಷ್ಟೊತ್ತು ಬರ್ತೀವಿ ಅಂತ. ನೀವು ದೂರದಿಂದ ಬಂದಿದ್ದೀರಿ, ನಂಬರ್ ತಗೊಂಡೋಗಿ, ನಮ್ಮ ಇಂಥ ಟೈಮಲ್ಲಿ ಇರ್ತೀವಿ ಅಂದಾಗ ಬನ್ನಿ. ಪಾಪ ಹಿಂಗೆ ಕಾಯ್ಕೊಂಡು ಕೂತ್ಕೊಳ್ಳೋದು ಯಾಕೆ ಹೇಳಿ?
ಇಲ್ಲ ಅಜ್ಜಿ, ಪರವಾಗಿಲ್ಲ ಅಜ್ಜಿ, ಕೂತ್ಕೋತೀವಿ.
ಬಿಡಿ ಅಜ್ಜಿ, ಪರವಾಗಿಲ್ಲ, ಏನು ಬೇಜಾರು ಅನ್ಸೋದಿಲ್ಲ, ಕೂತ್ಕೋತೀವಿ. ಅಲ್ಲಿ ಚೆನ್ನಾಗಿದೆ ಕಣಪ್ಪ, ಜೋಡಿ ಮಾತ್ರ ಮುದ್ದು ಮುದ್ದಾಗದೆ. ಹೋಗ್ಬಿಟ್ಟು ಇಳಿ ತೆಗ್ಸ್ಕೊಳ್ಳಿ ಅಲ್ವಪ್ಪ, ಮರ್ತ್ಕೋಬೇಡಿ. ಒಂದು ಉಪ್ಪು ಮೆಣಸಿಕಾಯಿ ತಗೊಂಡು ನಿಮ್ಮ ಊರು ಗೊತ್ತು ತಾನೇ ಇಳಿಗಿಳಿ ತೆಗೆಯೋದು?
ಹೌದು ಅಜ್ಜಿ, ನಮ್ಮ ತಾಯಿ ಎಲ್ಲ ಮಾಡ್ತಾರೆ.
ನೀವೆಷ್ಟು ಜನ?
ಅಜ್ಜಿ, ನಾನು ಒಬ್ಬನೇ ಮಗ ಅಜ್ಜಿ.
ಇವರು ನಮ್ಮ ಅಕ್ಕ ಇದ್ದಾರೆ, ಮತ್ತೆ ನಾನು, ಮತ್ತೆ ಅಣ್ಣ. ನಾವು ಎರಡು ಹೆಣ್ಮಕ್ಳು, ಒಂದು ಗಂಡು ಅಜ್ಜಿ. ನೀನ್ ಚಿಕ್ಕವಳೇನೋ? ಹೌದು ಅಜ್ಜಿ, ನಾನು ಚಿಕ್ಕವಳು. ನೀನ್ ಮಾತ್ರ ಒಬ್ಬನೇಯಪ್ಪ, ಇನ್ನು ಹೆಣ್ಣು ಗಿಣ್ಣಿಲ್ವಪ್ಪ?
ಇಲ್ಲ ಅಜ್ಜಿ, ನಾನು ಒಬ್ಬನೇ ಮಗ.
ಇದ್ರೆ ಹೇಳಪ್ಪ, ನಿನ್ನಂಗೆ ಇರಬೇಕು, ನಿನ್ನಂಗೆ ಲಕ್ಷಣಕ್ಕಿರ್ಬೇಕು, ನಿನ್ನಂಗೆ ಗುಣ ಮನ ಎಲ್ಲ ನಿನ್ನಂಗೆ ಇರಬೇಕು ಅಂತೇವ್ ನೋಡು. ನಮ್ಮ ಮನೇಲಿ ನನ್ನ ಮೊಮ್ಮಗಳವಳೆ, ತೋರಿಸಿ ಮಾಡವ ಮದ್ವೆಯ.
ಓ ಹೌದಾ ಅಜ್ಜಿ, ಖಂಡಿತ ಹೇಳ್ತೀನಿ ಅಜ್ಜಿ, ಆ ಥರದವ್ರು ಸಿಕ್ಕರು ಹೇಳ್ತೀನಿ.
ಹಂಗಾರೆ ನಿಮ್ಮ ಮನೇಲಿ ಇಲ್ಲ?
ಇಲ್ಲ ಅಜ್ಜಿ, ನಾನು ಒಬ್ಬನೇ, ನಮ್ಮನೇಲಿ ಯಾರೂ ಇಲ್ಲ.
ಸರಿ ಕಣಪ್ಪ, ನಿಮ್ ದೊಡ್ಡ ಚಿಕ್ಕವ ಮಕ್ಕಳಲ್ಲಿ ಯಾರು ನಿನ್ನಂಗೆ ಇದ್ರೆ ಹೇಳಪ್ಪ.
ಎಲ್ಲರಿಗೂ ಮದುವೆ ಆಗಿದೆ ಅಜ್ಜಿ, ಅವ್ರಿಗೆಲ್ಲ.
ಹಂಗಪ್ಪ.
ಏನಾದ್ರು ಇದ್ರೆ ಹೇಳ್ತೀನಿ.
ಮೊಮ್ಮಗಳು ಅವಳೆ, ನನ್ನ ಮೊಮ್ಮಗಳು ದಂತದ ಗೊಂಬೆ ಹಂಗ ಅವಳೆ. ಯಾವ ಗಂಡಕ್ಳು ಬಂದ್ರು ಒಪ್ಪಕ್ಕಿಲ್ಲ, ಬರೀ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅನ್ಕೊಂಡು ಕೂತವಳೆ ಕಣಪ್ಪ. ಅದಕ್ಕೆ ನಿನ್ನ ನೋಡಿದ್ನಲ್ಲ, ನಿನ್ನ ಮಕ್ಕ ಲಕ್ಷಣ ನೋಡಿದ್ನಲ್ಲ, ಅದ್ಕಂಗೆ ಕೇಳ್ದೆ ಕಣಪ್ಪ. ನೀನೇನಪ್ಪ ಕೆಲಸ ಮಾಡಿ?
ಗೌರ್ಮೆಂಟ್ ಕೆಲಸ ಅಜ್ಜಿ ನಂದು.
ಒಡ್ದಿಯಲ್ಲ ಚಾನ್ಸ, ಇದಕ್ಕಿಂತ ಬೇಕಾ? ನೀನೇನ್ ಮಾಡಿಯವ? ನಾನು ಕಂಪ್ನಿಗೆ ಹೋಗ್ತೀನಿ ಅಜ್ಜಿ. ಓ ಬುಡವ, ಕಂಡ ಇಟ್ಟು ತಕ ಬಂದ್ರೆ ಎರ್ತಿ ಹೆಸ್ರು ತಕ ಬರ್ಬೇಕು ಅಂತ ಗಾದಿ. ಇಬ್ರು ಹೋಯ್ತಾ ಇದೀರಿ, ಇಬ್ರು ಒಳ್ಳೇದಾಗ್ತದೆ ಕತೆ. ಬಿಡವ ಬಿಡು ಬಿಡು. ಇಬ್ರು ಜೋಡಿ ನೋಡ್ಬಿಟ್ಟು ಮಾತ್ರ ನಾನು ಭಾರಿ ಖುಷಿ ಆಗ್ಬಿಡ್ತು ಕಣವ. ಒಳ್ಳೆ ಲಕ್ಷಣಕ್ಕಿದ್ದೀರಿ ಇಬ್ರು. ಎಲ್ಲಿ ನಿಮ್ ಜೋಡಿ ಹುಡುಕಿ ಯಾರು ಮಾಡಿದವರು? ದೊಡ್ಡವರು ಮಾಡಿದ್ದು ಅಜ್ಜಿ ಮದ್ವೆ. ಪರವಾಗಿಲ್ಲ ಬಿಡವ, ಪರವಾಗಿಲ್ಲ. ಅದೇನೋ ಕಣಿಗೆಲ್ಲ ಉಗಿ ಅನ್ಕೊಂಡು ಮಾಡ್ಕೊ ಹೋಯ್ತಾವಲ್ಲ, ಹಂಗೆ ಅನ್ಕೊಬಿಟ್ಟಿದೆ. <laughs> ಇಲ್ಲ ಅಜ್ಜಿ, ಹಾಗೇನಿಲ್ಲ.
<laughs> ನಮ್ಮ ಅಜ್ಜಿಗೆ ಅದ್ರ ಬಗ್ಗೆನೂ ಗೊತ್ತು.
ಪರವಾಗಿಲ್ಲ ಕಣವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಲೆಫ್ಟ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.